ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ಇವತ್ತು ಶುಕ್ರವಾರ ಸಂಬಂಧ ಒಂದು ಸ್ವಲ್ಪ ಅಡುಗೆನೂ ಸಿಂಪಲ್ ಆಗಿತ್ತು ರೀ. ಅದೇ ರೀತಿ ಒಂದು ಸ್ವಲ್ಪ ಮಾರ್ಕೆಟ್ ಹೋಗಿ ಹಣ್ಣು ಹಂಪ್ಲ ಕಾಯಿಪಲ್ಲೆ ಎಲ್ಲ ತರೋದಿತ್ತು, ಹಾಗಾಗಿ ಮಾರ್ಕೆಟ್ ಹೋಗಿನಿ. ಬರ್ರಿ ಇವತ್ತಿನ ವ್ಲಾಗ ಹೆಂಗೈತೆ ಅಂತ ನೋಡೋಣ ರೀ. ಇಲ್ಲೇ ಶುಕ್ರವಾರದ ಸಂಬಂಧ ನಾನು ಎಲ್ಲ ಪೂಜೆ ಚರಿಗಳನ್ನೆಲ್ಲ ಬೆಳಕೊಂದು ಪೂಜೆ ಮಾಡಿ ನಾಷ್ಟ ಮಾಡಿ ಹೋಗ್ಬೇಕು ನೋಡಿದ್ರೆ ಹನ್ನೆರಡು ಗಂಟೆ ಟೈಮ. ಅದೇ ರೀತಿ ಇಲ್ಲಿ ನಾನು ಯಾವತ್ತೂ ಸಂತಿಗೆ ಹೋಗುವಾಗ ಆದಷ್ಟು ಚಿಲ್ಲರ್ ಒಯ್ತೇನೆ ರೀ. ಯಾಕಂತಂದ್ರೆ ಏನು ಅಲ್ಲಿ ಏಕ ಚಿಲ್ಲರ್ ಚಿಲ್ಲರ್ ಅಂತ ನಿಂದಿರ್ತಾರೆ. ಇಲ್ಲೇ ನಾನು ಮೊನ್ನೆ ಯಜಮಾನ್ರಿಗೆ ಆರಾಮಿರ್ಲಿಲ್ಲಾಗ ಇಲ್ಲಿ ನಮ್ಮ ಪಕ್ಕದ ಮನೆ ಆಂಟಿಗೆ ಅವ್ರ ಮಗಗೆ ಒಂದು ಸ್ವಲ್ಪ ಇಡ್ಲಿ ತಂದು ಕೊಡಂತ ಏನು ರೀ. ಎರಡು ಸಲ ತಂದು ಕೊಟ್ಟರು ಪಾಪ ಅಮೌಂಟ್ ಇಸ್ಕೊಲಿಲ್ಲ. ಪಾಪ ಅವ್ರದ್ದು ಯಾಕೆ ನಾವು ಅಂದ್ರೆ ಅಮೌಂಟ್ ಒಂದು ನೂರು ರೂಪಾಯಿ ಕೊಡೋಕೆ ಹೋದ್ರು ತೊಗೊಲಿಲ್ಲ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಹೆಸರು ಕಾಳು ಕೊಟ್ಟರಾಯ್ತು ಅಂಥೇಳಿ ಅತ್ತ ನಾ ಮಾರ್ಕೆಟ್ ಹೋಗುವಾಗ ಕೊಟ್ಟು ಹೋರಾತಂತೆ ತೊಗೊಂಡು ಹೊಂಟಿದ್ನಿ. ಇಲ್ಲಿ ನಾನು ಇದನ್ನು ಗ್ರ್ಯಾಂಡ್ ಬಜಾರ್ ಒಳಗೆ ಒಂದು ಕವರ್ ತಂದೆ ನೋಡಿರಿ. ಅದಕ್ಕೆ ಇಪ್ಪತ್ತು ರೂಪಾಯಿ ರೀ. ಆದರೂ ನಮ್ಗೆ ಸಂತಿಗೆ ಹೋಗಾಕ ಫುಲ್ ಸುಟ್ಟಬಲ್ ರೀ. ಯಾಕಂತಂದ್ರೆ ಇಂಥ ಮಳೆಗಾಲದೊಳಗೆ ಕಾಯಿಪಲ್ಯದು ಏನು ತೊಯ್ಯೋದಿಲ್ಲ. ನಿಮ್ಗೆ ಪೂರ್ತಿ ಅದನ್ನು ಕವರ್ ತೋರಿಸ್ತೇನೆ ರೀ. ಡಿಮಾರ್ಟ್ ಅಂದ್ರೆ ಡಿಮಾರ್ಟ್ ಅಲ್ರಿ, ಇಲ್ಲಿ ನಮ್ಮ ಬೈಲಹೊಂಗಲ ಗ್ರ್ಯಾಂಡ್ ಬಜಾರ್ ಒಳಗೆ ಐತಿ. ಡಿಮಾರ್ಟ್ ಇರೋದು ಬೆಳಗಾವ್ದು ಐತಿ, ಇಲ್ಲಿ ನಮ್ಗೆ ಇಲ್ಲ. ಗ್ರ್ಯಾಂಡ್ ಬಜಾರ್ ಐತಿ ಮತ್ತು ಸೂಪರ್ ಮಾರ್ಕೆಟ್ ಅಂತ ಎರಡು ಶಾಪ್ಗಳದಾವು. ನಿಮ್ಗೆ ಗ್ರ್ಯಾಂಡ್ ಬಜಾರ್ ಒಳಗೆ ಸಿಗ್ತದೆ ನೋಡಿರಿ ಇಪ್ಪತ್ತು ರೂಪಾಯಿಗೆ ಒಂದು. ಅದೇ ರೀತಿ ರೀ ಏನು ಸಂತೆ ತುಟ್ಟೈತೆ ಅಂದ್ರೆ ಅಷ್ಟು ತುಟ್ಟೈತ್ರಿ. ನಾವು ಮೊದಲಿನ ಕಾಲದಾಗ ನೋಡುವ ನಮ್ಮ ವಾರದ ತೊಗೊಂಬರ್ತಿದ್ರಲ್ಲ ರೀ, ಅವಾಗ ನಾವು ಮೊದಲು ಸಂತಿಗೆ ಏನು ಹೋಗ್ತಿರ್ಕಿಲ್ಲ ಬಿಡ್ರಿ. ಆದರೂ ನಮ್ಮ ಅವ್ವ ಕೇಳ್ತಿದ್ರು ಇಪ್ಪತ್ತೈದು ರೂಪಾಯಿ ಹತ್ತು ರೂಪಾಯಿ ಅಂತಿರು. ಈಗ ಅವಾಗ ಪಾವು ಕಿಲೋಕ್ಕೆ ಹತ್ತು ಐದು ಹತ್ತು ಅಂತಿದ್ರು. ಅದೇ ರೀತಿ ಈಗ ಏನಂತಂದ್ರೆ ಪಾವು ಕಿಲೋಕ್ಕೆ ಮೂವತ್ತು ಮೂವತ್ತೈದು ಇಪ್ಪತ್ತು. ಅಗದಿ ಎಲ್ಲ ಸಂತೆಯೊಳಗೆ ಅಂದ್ರೆ ಕಡಿಮೆ ಇದ್ದಿದ್ದಂದ್ರೆ ಟೊಮೆಟೊ ನೋಡಿರಿ, ಅದೊಂದು ಹತ್ತು ರೂಪಾಯಿ ಕೆ ಜಿ. ಉಳ್ಕಿದ್ದೆಲ್ಲ ಮೂವತ್ತು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು. ಅಂದ್ರಾಗ ನಾನು ಬೆಳಿಗ್ಗೆ ಹೋಗಿರ್ತಾವಲ್ಲ ರೀ ರೇಟ್ ಫುಲ್ಲ. ಮತ್ತು ಮಧ್ಯಾಹ್ನ ಮ್ಯಾಗ ಹೋದ್ರಂತೂ ರೇಟ್ ಒಂದು ಸ್ವಲ್ಪ ಏನಿರ್ತದೆ ಅಂದ್ರೆ ರೀಸ್ನೇಬಲ್ ಇರ್ತೈತಿ. ಅದ್ರಾಗ ಅಂದ್ರೆ ಇಪ್ಪತ್ತೈದು ಇದ್ದಿದ್ದು ಇಪ್ಪತ್ತೈದು ಹೊಡೆದು ಕೊಡ್ತಿರ್ತಾರೆ. ಅವಾಗ ಫುಲ್ ರಶ್ ರೀ, ಹಳ್ಳಿಯಿಂದ ಭಾಳ ಬರ್ತಿರ್ತಾರೆ ಜನ. ನಮಗೂ ಟೈಮ್ ಇರೋಂಗಿಲ್ಲ ಹುಡುಗಿ ಕರ್ಕೊಂಡು ಹೋಗೋದಕ್ಕಂತೇಳಿ ಆದಷ್ಟು ಬೆಳಿಗ್ಗೆ ಸಂತೆ ಹೋಗಿರ್ತೇನೆ ನಾನು. ಇನ್ನು ಇಲ್ಲಿ ಬಂದು ಸಂತಿಂದ ಬಂದ ಎಲ್ಲ ಕಾಯಿಪಲ್ಲೆಗಳು ತೆಗೆದಿಟ್ಟು ಈಗ ಸ್ವಲ್ಪ ಆರಾಮಿಲ್ಲ ಎಲ್ಲರಿಗೂ ಈ ಥರ ಒಂದು ಚಟ್ನಿಯನ್ನು ಮಾಡಿಕೊಡ್ರಿ. ಅವರ ಬಾಯನ್ನು ಅಂದ್ರೆ ಆರಾಮಿರ್ಲಿಕ್ಕೆ ಬಾಯೆಲ್ಲ ವಿಸಾಗಿರ್ತೈತೆ ರೀ, ಏನು ತಿಂದದ್ದು ಒಟ್ಟು ಟೇಸ್ಟ್ ಹತ್ತಂಗಿರಲ್ಲ, ಹಂಗಾಗಿರ್ತೈತಿ. ಅವಾಗ ನೀವು ಈ ಥರ ಒಂದು ಟೊಮೆಟೊ ಹಿಂಡಿಯನ್ನು ಅಂದ್ರೆ ಚಪ್ಪರ್ಕಾಯಿ ಹಿಂಡಿನೂ ಅಂತಾರೆ, ಟೊಮೆಟೊ ಹಿಂಡಿನೂ ಅಂತಾರೆ. ಇದನ್ನು ನೀವು ಆದಷ್ಟು ಕಲ್ಲಾಗ ರುಬ್ಬಿ ಮಾಡ್ಬೇಕು ರೀ. ನಮ್ಗೆ ಟೈಮ್ ಇಲ್ಲದ ಸಂಬಂಧ ನಾ ಏನು ಮಾಡೀನಿ ರೀ, ಮಿಕ್ಸಿ ಒಳಗೆ ಹಾಕೀನಿ. ಆದ್ರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ಪಲಾವ್ ಜೊತೆ ಅಂತೂ ಕಾಂಬಿನೇಷನ್ ಅಂದ್ರೆ ಮೊಸರು ತಿನ್ನಂಗಿಲ್ಲಲ್ಲ ರೀ, ನೆಗಡಿ ಕೆಮ್ಮು ಜ್ವರ ಇದ್ದಾಗದು. ಅವಾಗ ನೀವು ಈ ಥರ ಒಂದು ಅನ್ನದ ಜೊತೆ ಕೂಡ ಈ ಒಂದು ಚಟ್ನಿಯನ್ನು ಮಾಡಿಕೊಡ್ರಿ, ಸೂಪರಾಗಿರ್ತೈತಿ. ಅಂದ್ರೆ ನಾವು ಟೊಮೆಟೊವನ್ನು ಹೆಂಚಿ ಚಂದ ನಮಗೆ ಹುರಿಬೇಕು. ಒಂದೆರಡು ನಾಲ್ಕು ಮೆಣಸಿನ್ಕಾಯಿ ಹಾಕೀನು, ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕೀನು. ಈಗ ಪುದೀನ, ಆನಂತರ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಕರಿಬೇವನ್ನು ಹಾಕಿ ಚಂದ ನಮಗೆ ಅವನಷ್ಟನ್ನು ಹುರಿಬೇಕಾಕತಿ. ಈಗೇನು ನಾ ಹುರಿದಷ್ಟು ತೋರ್ಸತ್ತನಲ್ರಿ, ಇವನ್ನ ಅದ್ರಾಗ ನಾನು ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಅಷ್ಟು ಹಾಕಿ ಹುರಿಯತನು. ಈ ಕೊತ್ತಂಬರಿ, ಆನಂತರ ಪುದೀನ, ಕರಿಬೇವು, ಬೆಳ್ಳುಳ್ಳಿದು ಡೈರೆಕ್ಟ್ ಹಂಗೆ ಹಾಕ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಒಂದು ಸ್ವಲ್ಪ ಬೆಲ್ಲ ಹಾಕ್ರಿ, ಭಾರಿ ಟೇಸ್ಟ್ ಬರ್ತೈತಿ. ಈಗ ಬೆಳ್ಳುಳ್ಳಿನ ಸುಲ್ಕೊತೀನಿ ನೋಡಿರಿ. ಒಂದು ಮೂರು, ನಾವು ಒಂದು ಬಿಟ್ಟು ಮೂರು ಬೆಳ್ಳುಳ್ಳಿ ಹಾಕಿರ ಭಾರಿ ಟೇಸ್ಟ್ ಆಕತಿ ನೋಡಿರಿ. ಇಲ್ಲೇ ಸೂಪರಾಗಿ ಈ ಒಂದು ಚಟ್ನಿ ರೆಡಿ ಆಯಿತು. ನಾವು ಇದಕ್ಕೆ ಹಿಂಡಿ ಅಂತ ಕರಿತೇವೆ, ಚಪ್ರಕಾಯಿ ಹಿಂಡಿ ಮತ್ತು ಟೊಮೆಟೊ ಹಿಂಡಿ ಅಂತ ಹೇಳ್ತೇವೆ. ಈಗ ನೋಡಿರಿ, ಮಧ್ಯಾಹ್ನ ಊಟಕ್ಕೆ ನಾನು ಸಿಂಪಲ್ಲಾಗಿ ಈ ಥರ ಒಂದು ಡಿಶ್ ರೆಡಿ ಆಯಿತು. ಇಲ್ಲೇ ನಾನು ಸಲಾಡ್ ಮಾಡೋಕೆ ಹೋಗಲಿಲ್ಲ, ಅದಕ್ಕಾಗಿ ಈ ಥರ ಒಂದು ಸೌಂತಿಕಾಯಿನ ತೊಗೊಂಡೆ ನೋಡಿರಿ.
ಹ್ಞೂ ಈ ಫ್ರಂಟ ನನ್ನ ಮಗಳು ಏನೇನೋ ತಿಕ್ಕಿ ತಿಕ್ಕಿ ಇದಕ್ಕೇನೋ ಫ್ರಂಟ್ ಚಲೋ ಬರ್ದಂಗೆ ಮಾಡ್ಯಾಳ ರೀ. ಇಟ್ಕೊಂತಾಳ ನೋಡ್ರಿ ಮೇಡಮ್ಮ. ಆ ಒಂದು ನಿಮ್ಗೆ ತೋರಿಸ್ತಾರೆ ನೋಡ್ರಿ, ದೇವ್ರ ಗಣೇಶ ಎತ್ತಿಕೊಂಬಂದು ಕುಂತಾಳ್ರಿ ಈಗ. ನೋಡೋಣ. ಎ ಎ ಹೆಂಗೆ ಬರ್ತಾರ? ಎ ಎ ಎ ಬರೀ ಪಾಟಿ ಈ ಕಡೆ ಹೊಳಸ. ಪಾಟಿ ಯಾರು ಮುರ್ದಾರಮ್ಮ ಅದನ್ನ? ಪಾಪ ಮುರ್ದಾನು. ಹ್ಞೂ ಮಾಡ್ತಾವ ಮದ್ವಿ ಹೋಗವ. ನಾ ಏನು ನನ್ನ ಸಮೂಹ ನಾವು ಏನೇನು ಎದಕ್ಕೆ ಮಾಡಿದ್ಯಮ್ಮ ಹಂಗೆ? ಪ್ಲೀಸ್, ನಿನ್ಗೊಂದು ಟವಲ್ ಐತಲ್ಲ, ಸಾಂದ್ ಕರ್ಚಿಪ್ ಐತೆ ನಾನು ತೊಗೊಂಡು ವರ್ಷ ನಾನು ಏನಿಲ್ಲ ಯಾಕಲೇ ನೀನು ಏನು ಹೋಪ್ಲೆಸ್ ಇದ್ದೀರ ಯವ್ವ?
ಫ್ರೆಂಡ್ಸ, ನಿಮ್ಮ ಮನ್ಯಾಗೂ ಈ ಥರ ಉಡಾಳತನ ಮಾಡುವಂಥ ಹುಡುಗರಿದ್ರೆ ಕಾಮೆಂಟ್ ಮಾಡಿರಿ. ಮತ್ತು ಇಲ್ಲಿ ನೋಡಿರಿ, ಈಗ ಮಾಡೋದು ನೋಡಿ ನನಗೆ ಒಮ್ಮೊಮ್ಮೆ ಖುಷಿ ಆಗ್ತೈತೆ ರೀ, ಒಮ್ಮೊಮ್ಮೆ ದುಃಖ ಆಕತಿ, ಏನು ಹಿಂಗೆ ಕಾಡ್ತಾಳೆ ಈಕಿ ಅಂಥೇಳಿ. ಆದ್ರೆ ಇನ್ನೊಂದು ಎರಡು ವರ್ಷ ಮಾಡ್ತಾಳೆ ಅಂಥೇಳಿ ನಾನು ಆಕಿನ ಬಡಿಯಾಕೆ ಹೋಗ್ತೇನೆ ರೀ. ಆದರೆ ಯಜಮಾನ್ರು ಏನಂತಾರೆ, ಇನ್ನೆರಡು ವರ್ಷ ಮಾಡ್ತಾಳೆ ಇರು ಅದು ಸುಮ್ಮನೆ ಇರು ಸುಮ್ಮನೆ ಇರು ಅಂತಾರೆ. ಆದ್ರೆ ಅಗದಿ ಉಡಾಳ್ತನ ಮಾಡ್ರೆ ಮಾತ್ರ ಬಡ್ದಿರ್ತಾನೆ ರೀ. ಹಂಗೇನು ಪೆಟ್ಟು ಹತ್ತಂಗೆ ಬಡಿಯೋದಿಲ್ಲ, ಅಷ್ಟು ಸಿಂಪಲ್ಲಾಗಿ ಬಡ್ದಿರ್ತಾನೆ. ಮತ್ತು ನಾವು ಫುಲ್ಲು ಫ್ರೀ ಬಿಟ್ಟು ಅಂದ್ರೆ ಮತ್ತಟ ಉಡಾಳ್ ಆಗ್ತಾರೆ ಅವ್ರ ಸಂಬಂಧ. ಅದಕ್ಕೆ ಹುಡುಗರು ಬಡಿಯೋದು ಯಾವಾಗ ಐದು ವರ್ಷದ ನಂತರ ಬಡಿಬೇಕು, ಅವಕ್ಕೆ ತಿಳುವಳಿಕೆ ಇರ್ತೈತಂತೆ ನಮ್ಮ ಮನ್ಯಾಗ ಯಜಮಾನ್ರು ನನ್ನ ಬೈತಿರ್ತಾರೆ. ಇಲ್ಲೇ ರಂಗೋಲಿ ಹಾಕಿದ್ದೆಲ್ಲ ಕೆಡಿಸಿಳು, ಆನಂತರ ಅದನ್ನೆಲ್ಲ ಹಾಳು ಮಾಡಿಳು. ಹಣ್ಣಿನ ಬುಟ್ಟಿ ತಂದಿಟ್ಟಾರ್ರಿ, ಅದನ್ನು ಓದೋದು ಓದೋದು ಒಂದೊಂದು ಒಗ್ಯಾಕತ್ಲು. ಅದಕ್ಕೆ ಆಕಿ ಕಾಟನ ಬೇಡ ಅಂಥೇಳಿ ತೆಗೆದು ಬೇರೆ ಕಡೆ ಇಟ್ನಿ ರೀ. ಅದನ್ನು ಹೊರಗೆ ನೈವೇದ್ಯ ಹಿಡ್ದಂಗೆ ಮಾಡಿ ತೆಗ್ದಿಟ್ನಿ. ಇಲ್ಲ ಹೋಗ ಇಷ್ಟ ಆದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ. ಬೇರೆ ಎಲ್ಲರಿಗೂ.